ಅಷ್ಟೇ ಎದ್ದೇಳ್ತಾ ಇದೆ ಆಕ್ಚುಲಿ ನೀರು.
ಹ್ಮ್
ಏನ್ ಗೊತ್ತಾ, ಈ ಗ್ರೀನರಿ, ಆ ಪರ್ಪಲ್ ಫ್ಲವರ್, ಯೆಲ್ಲೋ ಫ್ಲವರ್ ಜೊತೆಗೆ ವಾಟರ್ ಫಾಲ್ಸ್, ಇದಕ್ಕಿಂತ ಏನ್ ಬೇಕಲ್ಲ ಚಿನ್ನ, ಪಿಕ್ಚರ್ ಪರ್ಫೆಕ್ಟ್. ನಿಮ್ಗೆ ತೋರಿಸ್ತೀನಿ ನೋಡಿ, ವಾಟರ್ ಫಾಲ್ಸ್ ಅಲ್ಲಿಂದ ಬಿದ್ದು ಹಂಗೆ ಎದಳ್ತಾ ಇದೆ, ಹಾಗೆ ಅಷ್ಟು ಹಬೆ ಎದಳ್ತಾ ಇದೆ ಮೇಲ್ಗಡೆಗೆ. ಸಖತ್ ಮಾತ್ರ, what view man. ಹಾಗೆ ಮಧ್ಯದಲ್ಲಿ ನೋಡಿ ಕ್ಯಾನ್ಯನ್ ಅಲ್ಲಿ ಹೋಗ್ತಾ ಇದೆ ವಾಟರು. ಕ್ಯಾನ್ಯನ್ ಕಾಣಿಸ್ತಾ ಇದೆ ನೋಡಲ್ಲ, ಹರ್ಕೊಂಡು ಹೋಗ್ತಾ ಇರೋದು ಇವಾಗ ಅಲ್ಲಿ.
ಆಗಲೇ ಕಾರಲ್ಲಿ ಬಂದೆ ಅಲ್ಲ, ಇದೇ ರೂಟಲ್ಲಿ ಬಂದಿದ್ದು. ಹಿಂಗೆ ಬಿದ್ದಿ ಹಿಂಗೆ ಹೋಗಿ ಜಾಯಿನ್ ಆಯ್ತದಲ್ಲ
ಏನಂದ್ರೆ ಒಂದೊಂದ್ ಕಡೆಯಿಂದ ಒಂದೊಂದು ಆಂಗಲ್ ಇಂದ ಒಂದೊಂದು ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ, ಸಖತ್ತಾಗಿ ಕಾಣಿಸ್ತಾ ಇದೆ ಮಾತ್ರ.
ಅಲ್ಲ ಅಲ್ಲ
ಅಲ್ಲಿಂದ ಹಿಡ್ಕೊಂಡ್ ಬಂದ್ವಿ ಗೊತ್ತಾ, ಒಂದ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ ಮಾತ್ರ.
ಅಮೇಸಿಂಗ್ ಎಕ್ಸ್ಪೀರಿಯನ್ಸ್ ಅಲ್ಲ, ತುಂಬಾ ಖುಷಿ ಆಯ್ತು ನನಗೆ ವಾಟರ್ ಫಾಲ್ಸ್. ಡ್ರೋನ್ ಆಡ್ಸಲ್ಲ ಅನ್ಕೊಂಡೆ, ಡ್ರೋನ್ ಆಡ್ಸಿದ್ರೆ ಸಕ್ ಮಾಡ್ಬಿಡುತ್ತೆ ವಾಟರ್ ನೀರೊಳಗಡೆ.
ಆ
ಆಮೇಲೆ ಡ್ರೋನು ಆಡ್ಸಂಗಿಲ್ಲ, ಸುಮ್ಮನೆ ಡ್ರೋನ್ ತಗೊಂಬಂದು ಎಲ್ಲಾ ಕಡೆ ನೋ ಡ್ರೋನ್ಸ್ ಅನ್ನು ಮಾಡ್ಬಿಟ್ಟಿದ್ದಾರೆ ಇಲ್ಲಿ. ನೋಡಿದ್ರಲ್ಲ ಗುಲ್ಫಾಸ್ ವಾಟರ್ ಫಾಲ್ಸ್ ಅಲ್ಲಿ, ಅಲ್ಲಿ ನಮ್ಮ ಡೇ ಎಂಡ್ ಮಾಡ್ತಾ ಇದೀವಿ ಇವತ್ತು. ಆಶಾ, ಏನ್ ಮಾಡ್ತಾ ಇದೀಯಾ?
ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಕಾಫಿ ಪ್ಯಾಕ್ ಮಾಡ್ಕೊಂಡ್ ಬಂದಿವಲ್ಲ, ಕಾಫಿ ಎತ್ಕೋತಾ ಇದ್ದೀನಿ.
ಒಂದು ಕಾಫಿ ಎಷ್ಟು ಗೊತ್ತಾ ಐಸ್ಲ್ಯಾಂಡ್ ಅಲ್ಲಿ? ಸಾವಿರ ರೂಪಾಯಿ ಗುರು. ಅದಕ್ಕೆ ಬೇಡ ಬೇಡ ಅಂತ ಕಾಫಿ ಮಾಡ್ಕೊಂಡ್ ಬಂದಿದೀವಿ. ಬೆಳಗ್ಗೆ ಮಾಡ್ಕೊಂಡ್ ಬಂದಿದ್ದು, ಫ್ಲಾಸ್ಕಲ್ಲಿ ಹಾಕೊಂಡು ಇಟ್ಕೊಂಡಿದೀವಿ.
ಓಪ್ ಬಿಸಿ ಇರುತ್ತೆ ಅಂತ ನೋಡ್ಬೇಕು.
ಹಾ, ಕಾಫಿ ರೆಡಿ ಆಯ್ತಾ ಆಶಾ?
ಏ ಚಿನ್ನು, ಐಸ್ಲ್ಯಾಂಡ್ ಅಲ್ಲಿ ಹಾಟ್ ಕಾಫಿ ಆಗಲ್ಲ ಚಿನ್ನು, ಕೋಲ್ಡ್ ಕಾಫಿ ಆಗ್ಬಿಟ್ಟೈತೆ.
ಐಸ್ಲ್ಯಾಂಡ್ ಅಲ್ಲಿ ಕಾಫಿ.
ತಾ ಚಿನ್ನು ಕಾಫಿ.
ನಮ್ಮ ಟೆಂಟ್ ಇಲ್ಲೇ ಹಾಕೊಂಡು ಮಲ್ಕೊಂಡ್ಬಿಡೋಣ.
ಇಲ್ಲ ಹಾಕೊಂಡಂಗಿಲ್ಲಮ್ಮ.
Thank you, thank you Asha.
Tiffin ಮಾಡ್ತೀಯಾ?
ಹಾ ಆಶಾ, ಏನ್ ತಗೊಂಡ್ಬರ್ತಾ ಇದೀಯಾ?
ತಿನ್ ತಿಂತೀಯಾ? Yes, bread toast, bread toast, egg toast,
ಏಂತಕ್ ಗೊತ್ತಾ, ನಾವೇ ಅಡ್ಗೆ ಮಾಡ್ಕೊಂಡ್ ಬಂದಿದೀವಿ. ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ, ಸಂಜೆ ವಿತ್ ಕಾಫಿ. ಒಬ್ರಿಗೆ ಮಿನಿಮಮ್ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಅಷ್ಟೇ ಎಕ್ಸ್ಪೆನ್ಸಿವ್ ಗುರು ಈ ಕಂಟ್ರಿ. ಅದಕ್ಕೆ ನಾವೊಬ್ರೇ ಅಲ್ಲ, ನೈಂಟಿ ಪರ್ಸೆಂಟ್ ಎಲ್ಲರೂ ಅಡ್ಗೆ ಅವರೇ ಮಾಡ್ಕೋತಾರೆ, ಎಲ್ಲ ಕಾಫಿನೂ ಅವರೇ ಮಾಡ್ಕೋತಾರೆ ಎಲ್ಲ.
ಬ್ರೆಡ್ ಟೋಸ್ಟ್ ಬೆಳಗ್ಗೆ ಮಾಡ್ಕೊಂಡಲ್ಲ ಬ್ರೆಡ್ ಟೋಸ್ಟ್, ಎಗ್ ಟೋಸ್ಟ್ ಮಾಡ್ಕೊಂಡ್ ಬಂದಿದ್ದೆ, ಇವಾಗ ತಿನ್ನೋದು. ಸೊ ನನ್ಗೊಂದು ಕಿರಣಂಗೊಂದು ಕಾಫಿ ಇವಾಗ ಕುಡಿಯೋಣ, ಆಮೇಲೆ ಕುಡಿಯೋಣವಾ?
ಆಮೇಲೆ ಕುಡಿಯೋಣ, ಫಸ್ಟ್ ಬ್ರೆಡ್ ಟೋಸ್ಟ್ ತಿನ್ನೋಣ. ಅಯ್ಯೋ, ಬಿಸಿ ಇದ್ದಿದ್ರೆ ಚೆನ್ನಾಗಿರೋದು. ತಿನ್ನೋಣ ತಿನ್ನೋಣ.
ಬಿಸಿ ಬೇಕಾ?
ಆ
ಅಲ್ಲಿ ಬಿಸಿಗ್ ಬೇಕು, ಕುದಿತಾ ಇದೆ, ಅಲ್ಲಿ ನೀರು ಇಟ್ಕೊಂಬರೋಣ.
ಬೇಡ ಬೇಡ ಬೇಡ. ಆಶಾ, ಕೈ ತೊಳಿತಾರ ಏನು ತೊಳಿತಾ ಹಂಗೆ ತಿಂತಾ ಇದೆಯಲ್ಲ ಆಶಾ.
ಏ ಸಿಂಹಗಳು ತೊಳಿತಾವ ಕೈಗಳನ್ನ?
ನಾಯಿ ತೊಳಿಯಲ್ಲ ಕೈ.
ಸೊ ನಾವು ಅದೇ ತರ ಪ್ರಾಣಿಗಳು. So chess.
ಹ್ಮ್ ಚೆನ್ನಾಗಿದೆ ಸರ್.
ಗಟ್ಟಿಯಾಗ್ಬಿಟ್ಟಿದೆ ರಚನು.
ಸೊ ನೋಡಿದ್ರಲ್ಲ ಒಂದು ಎಂಟೈರ್ ಡೇ ಐಸ್ಲ್ಯಾಂಡ್ ಅಲ್ಲಿ ಹೇಗಿತ್ತು ಅಂತ. ನಮ್ಮ ಫಸ್ಟ್ ವಿಡಿಯೋ ಐಸ್ಲ್ಯಾಂಡ್ ಅಲ್ಲಿ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಇನ್ನು ಏನೇನೋ ಇದೆ ಗುರು ಐಸ್ಲ್ಯಾಂಡ್, ಇದು ಸ್ಟಾರ್ಟ್ ಅಷ್ಟೇ. ಇನ್ನು ನಮ್ಗೆ ಹೈಲ್ಯಾಂಡ್ಸ್ಗೆ ಹೋಗ್ತೀವಿ, ಮೌಂಟೇನ್ಸ್ಗೆ ಹೋಗ್ತೀವಿ, ಸಾಕಾಗಿರುತ್ತೆ. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಎಂಡ್ವರೆಗೂ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಎಂಟೈರ್ ಐಸ್ಲ್ಯಾಂಡ್ ಸೀರೀಸ್ ನಮ್ಮ ಫುಲ್ ಡೇ ಆಕ್ಟಿವಿಟೀಸ್ ತೋರಿಸ್ತಾ ಇರ್ತೀವಿ ನಾವು. ನಾವು ವ್ಲಾಗ್ ಶೂಟ್ ಮಾಡ್ತಾ ಇದೀವಿ. ನಮ್ಮ ಕೂದಲುಗಳನ್ನ, ನಮ್ಮ ಫೇಸ್ಗಳನ್ನ ಸ್ವಲ್ಪ ತಡ್ಕೊಳ್ಳಿ, ಸೊ ಫುಲ್ ನ್ಯಾಚುರಲ್ ಆಗಿರುತ್ತೆ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳಿ ಟೇಕ್ ಟಾಟಾ, ಬಾಯ್. ಏನು ಮಾಡಲ್ಲ, ಕುಡಿಯಷ್ಟೇ ಕಾಫಿನ ಹಂಗೆ ಕುಡ್ಕೊಂಡು ನೋಡಿ ಹಂಗೆ ವ್ಯೂ, ಆ ವ್ಯೂಗೆ.
ಹ್ಮ್
ಬಾಯ್.
ಕಾಫಿ ಬಿಸಿ ಇದೆ ಇನ್ನ.